ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಒಂದು ಬಾರಿ ಶಾಸಕರಾಗಿ, ಮೂರು ಬಾರಿ ಸಚಿವರಾಗಿ, ಹಿಂದುಳಿದ ವರ್ಗ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಚಿವರಾದಂತಹ ಶಿವರಾಜ್ ಎಸ್ ತಂಗಡಿಗಿ ಅವರ 55ನೇ ಹುಟ್ಟುಹಬ್ಬವನ್ನು ಸಿಕೆ ಮರಿಸ್ವಾಮಿ, ಡಿಎಸ್ಎಸ್ ಭೀಮವಾದ ಸಂಘಟನೆಯ ಜಿಲ್ಲಾಧ್ಯಕ್ಷರು ವೀರು ಇಳಿಗನೂರ್ ವಕೀಲರು ನೇತೃತ್ವದಲ್ಲಿ ನವಜೀವನ ವೃದ್ಧಾಶ್ರಮದ ಸಂಸ್ಥಾಪಕ ಆನಂದ್ ಅವರ ಮೂಲಕ ವಯೋವೃದ್ಧರಿಗೆ ಹಾಲು, ಹಣ್ಣು ನೀಡುವುದರ ಮುಖಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್ ತಂಗಡಿಗಿ ಅವರ 55ನೇ ಹುಟ್ಟುಹಬ್ಬವನ್ನು ವಯೋವೃದ್ಧದವರೊಂದಿಗೆ ಸಂಭ್ರಮ ಆಚರಿಸಿದರು. ಈ ಸಂದರ್ಭದಲ್ಲಿ ದಲಿತ ಪರ ಸಂಘಟನೆಕಾರರು, ಕನ್ನಡ ಪರ ಹೋರಾಟಗಾರರು, ಕರವೇ ಅಧ್ಯಕ್ಷರು ಬಿ ಮಲ್ಲಿಕಾರ್ಜುನ್ ಕಂಪ್ಲಿ ಹಾಗೂ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಶ್ರೀ ಶಿವರಾಜ ತಂಗಡಗಿ ಸಾಹೇಬರ 55ನೇ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದು ನಾವೆಲ್ಲರೂ ಇವತ್ತು ಬೆಳಗ್ಗೆನೆ ಅನ್ಕೊಂಡಿದ್ವಿ, ಬಟ್ ಎಲ್ಲ ಹುಡುಗರು ಬೇರೆ ಬೇರೆ ಕಡೆ ಸ್ವಲ್ಪ ಕೆಲಸ ಇರೋದ್ರಿಂದ ಇಲ್ಲ ಸಾಯಂಕಾಲ ಮಾಡಿಬಿಡೋಣ ಅಂತಂದೇಳಿ ಡಿಸೈಡ್ ಮಾಡಿದ್ವಿ. ಮತ್ತೆ ಅದ್ರ ಜೊತೆಗೆ ಲಾಸ್ಟ್ ಟೈಮ್ ಪ್ರತಿ ವರ್ಷ ಕೂಡ ಶಿವರಾಜ ತಂಗಡಗಿ ಸಾಹೇಬರು ತಮ್ಮ ಹುಟ್ಟುಹಬ್ಬವನ್ನ ಬಹಳಷ್ಟು ವಿಜೃಂಭಣೆಯಿಂದ ಅಥವಾ ಯಾವುದೋ ಅವೈಜ್ಞಾನಿಕವಾಗಿರ್ತಕ್ಕಂಥ ಆಚರಣೆಗಳಿಂದ ಆಚರಿಸಬೇಡ್ರಿ ಅಂತಂದೇಳಿ ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರ. ಆದ್ರೆ ಒಂದು ಅರ್ಥಪೂರ್ಣವಾಗಿ ಯಾರೇ ಒಂದ್ ವೇಳೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ರು ಕೂಡ ಅರ್ಥಪೂರ್ಣವಾಗಿ ಮಾಡ್ರಿ ಅಂತಂದೇಳಿ ಸಾಹೇಬರು ಎಲ್ರಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಸೊ ಅದೇ ಪ್ರಕಾರವಾಗಿ ಲಾಸ್ಟ್ ಟೈಮು ನಾವು ಎಲ್ಲಾ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಮತ್ತೆ ಕಾರ್ಯಕರ್ತರು ಎಲ್ಲರೂ ಸೇರಿ ನಮ್ಮ ಎಲಿಗ್ನೂರ್ ಗ್ರಾಮದೊಳಗಡೆ ಸುಮಾರು ಒಂದು ಎಲ್ಲಾ ಒಂದು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಎಷ್ಟು ಸ್ಟ್ರೆಂತ್ ಐತೋ 1ನೇ ಕ್ಲಾಸ್ನಿಂದ ಹಿಡಿದು 7ನೇ ಕ್ಲಾಸ್ ತನಕನು ಎಷ್ಟು ಜನ ಮಕ್ಕಳಿದಾರೋ ಎಲ್ರಿಗೂ ಕೂಡ ನೋಟ್ಬುಕ್ ಮತ್ತೆ ಪೆನ್ನು ವಿತರಣೆ ಮಾಡೋದ್ರ ಮುಖಾಂತರ ಹೋದ್ ಸಲ ಆಚರಣೆ ಮಾಡಿದ್ವಿ. ಬಟ್ ಈ ವೃದ್ಧಾಶ್ರಮದಲ್ಲಿ ಅದು ಸಾಯಂಕಾಲ ಮಾಡೋಣ್ರಿ ಅಂತಂದೇಳಿ ಡಿಸೈಡ್ ಮಾಡಿದ್ವಿ. ಒಂದು ಹಣ್ಣು ಹಂಪಲು ಕೊಡೋದ್ರ ಮುಖಾಂತರ ಆಚರಣೆ ಮಾಡೋಣ್ರಿ ಹುಟ್ಟುಹಬ್ಬವನ್ನ ಅಂತಂದೇಳಿ ಎಲ್ಲರೂ ಡಿಸೈಡ್ ಮಾಡಿ ಇವತ್ತು ಇಲ್ಲಿ ಆಚರಣೆ ಮಾಡ್ತಾ ಇದೀವಿ. ಸೊ ಹಂಗಾಗಿ ಸಾಹೇಬರಿಗೆ ಇವತ್ತೇನು ಬೇರೆ ಬೇರೆ ಒಂದು ಅರ್ಥಪೂರ್ಣವಾದಂತ ಅವ್ರದ್ದು ಜನ್ಮ ದಿನಾಚರಣೆಯನ್ನ ಮಾಡ್ತಾ ಇದೀವಲ್ಲ, ಸೊ ಎಲ್ಲದೂ ಕೂಡ ಅವರಿಗೆ ಶಿವರಾಜ ತಂಗಡಗಿ ಸಾಹೇಬರಿಗೆ ಇನ್ನೂ ಹೆಚ್ಚಿನ ಒಂದು ಅಧಿಕಾರವನ್ನ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತೆ ಎಲ್ಲ ಒಂದು ಮಾಡ್ತಕ್ಕಂತ ಒಳ್ಳೆಯ ಕಾರ್ಯಗಳು ಅವರಿಗೆ ಆಶೀರ್ವದಿಸ್ಲಿ. ಆಮೇಲೆ ಬುದ್ಧ, ಬಸವ, ಅಂಬೇಡ್ಕರ್ ಅವರಿಗೆ ಒಳ್ಳೆ ಅಧಿಕಾರವನ್ನ ಇನ್ನೂ ಕೊಡ್ಲಿ. ಅದ್ರ ಜೊತೆಗೆ ಇನ್ನೂ ಜನಸಾಮಾನ್ಯರು ಮತ್ತೆ ಸಾರ್ವಜನಿಕರ ಒಂದು ಸೇವೆಯನ್ನ ಮಾಡೋದಕ್ಕೆ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ನೀಡ್ಲಿ. ಅದ್ರ ಜೊತೆಗೆ ಎಲ್ಲಾ ಕ್ಷೇತ್ರದ ಅಭಿವೃದ್ಧಿ ಆಗಿರ್ಬೋದು ಅಥವಾ ಕೊಪ್ಪಳ ಜಿಲ್ಲಾ ಉಸ್ತುವಾರಿಗಳಿದಾರ, ಕೊಪ್ಪಳ ಜಿಲ್ಲಾ ಉಸ್ತುವಾರಿಗಳಾಗಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕ ಅವರಿಗೆ ಒಂದು ಶಕ್ತಿ ಬುದ್ಧ, ಬಸವ, ಅಂಬೇಡ್ಕರ್ ಅವರು ನೀಡ್ಲಿ ಅಂತಂದೇಳಿ ಈ ಒಂದು ಶುಭ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀವಿ ಎಲ್ರು. ಅದರ ಜೊತೆಗೆ ಇವತ್ತು ಕೇಕ್ ಕತ್ತರಿಸೋದ್ರ ಮುಖಾಂತರ ಇಲ್ಲಿ ಇರ್ತಕ್ಕಂತ ಒಂದು ವೃದ್ಧಾಶ್ರಮದಲ್ಲಿ ಇರ್ತಕ್ಕಂತ ಒಂದು ಹಿರಿಯ ಜೀವಿಗಳಿಗೆ ನಾವು ಪ್ರತಿ ವರ್ಷನೂ ಕೂಡ ಮಾಡ್ತಾನೆ ಹೋಗ್ತೀವಿ ಸರ್. ಲಾಸ್ಟ್ ಟೈಮ್ ಊರಲ್ಲಿ ಮಾಡಿದ್ವಿ, ಈ ಸಲ ಇಲ್ಲಿ ಮಾಡ್ಬೇಕು ಅಂತೇಳಿ. ಆಮೇಲೆ ನಮ್ಮ ಆನಂದರಾವ್ ಸಾಹೇಬ್ರನ್ನ ನಾವು ತಡವಾಗಿ ಭೇಟಿ ಆದ್ವಿ. ಯಾಕಂದ್ರೆ ನಾವು ಇವತ್ತು ಹಣ್ಣು ಕೊಡ್ತೀವಿ, ಇನ್ನು ಎಷ್ಟೋ ಜನ ಬಂದು ಹಣ್ಣು ಕೊಡ್ತಾರ, ಆಮೇಲೆ ಕೆಲವೊಬ್ರು ಅಡಿಗೆ ಮಾಡಿಸ್ತಾರ, ಊಟ ಮಾಡಿಸ್ತಾರ. ಸೊ ಹಂಗಾಗಿ ಅದನ್ನು ಕೂಡ ಬೇರೆ ಬೇರೆದವ್ರು ಮಾಡ್ತಾರ. ಅದಕ್ಕಿಂತ ಹೆಚ್ಚಾಗಿ ಅವ್ರು ಇಲ್ಲಿ ಬಂದ್ಮೇಲೆ ಹೇಳಿದ್ರು ನಮ್ಗೆ, ಇಲ್ಲಿ ಬೇಕಾಗಿರ್ತಕ್ಕಂಥ ಮೆಟೀರಿಯಲ್ಸ್, ಇಲ್ಲಿ ಚೇರ್ಗಳು ಬೇಕಾಗ್ಬೋದು ಅಥವಾ ಒಂದ್ ಯಾವ್ದೋ ಟ್ರೆಜರಿ ಬೇಕಾಗ್ಬೋದು. ಸೊ ಪ್ರತಿಯೊಬ್ರು ಒಂದೊಂದು ಏನೋ ಒಂದು ಕೊಡ್ಸೋದ್ರ ಮುಖಾಂತರ ಇಲ್ಲಿ ಅವರಿಗೆ ಒಂದ್ ಸ್ವಲ್ಪ ಅದು ಅನುಕೂಲ ಆಗುತ್ತ. ಫ್ಯಾನ್ ಗಳನ್ನ ಕೊಡ್ಸೋದಾಗಿರ್ಬೋದು. ಸೊ ಈ ತರ ಕೊಡಿಸಿದ್ರೆ ಒಳ್ಳೇದಾಗತ್ತೆ ಅಂತಕ್ಕಂಥದ್ದು ಅವ್ರು ಹೇಳಿದ್ರು. ಸೊ ಹಂಗಾಗಿ ಅದ್ ನೆಕ್ಸ್ಟ್ ಟೈಮ್ ಮುಂದಿನ ದಿನಮಾನಗಳಲ್ಲಿ ನಾವು ಇವತ್ತು ಶಿವರಾಜ್ ತಂಗಡಗಿ ಸಾಹೇಬರ ಒಂದು ಅಭಿಮಾನಿಗಳಾಗಿ ಇವತ್ತು ನಾವು ತಮಗೆ ತಿಳಿಸಲಾರ್ದಂಗೆ ನಾವು ಅನ್ನ ಹಂಪಲುಗಳನ್ನ ಕೊಡ್ತಾ ಇದ್ದೀವಿ. ಬಟ್ ಮುಂದಿನ ಸಲ ಇನ್ನೂ ಹೆಚ್ಚಿಗೆ ನಮ್ಮಿಂದ ಏನ್ ಸಾಧ್ಯ ಆಗುತ್ತೋ ಶಿವರಾಜ್ ತಂಗಡಗಿ ಸಾಹೇಬರ ಒಂದು ಹುಟ್ಟುಹಬ್ಬದ ನಿಮಿತ್ತ ನಾವು ನಮ್ಮಿಂದ ಏನ್ ಕೊಡಕ್ ಆಗುತ್ತೋ ಮತ್ತೆ ತಮ್ ಇಲ್ಲಿ ಏನ್ ನೆಸೆಸಿಟಿ ಐತಿ ಅಂತಕ್ಕಂತ ಒಂದು ಮೆಟೀರಿಯಲ್ಸ್ ಗಳನ್ನ ವೃದ್ಧಾಶ್ರಮಕ್ಕಾಗಿರ್ಬೋದು, ಅನಾಥಾಶ್ರಮಕ್ಕಾಗಿರ್ಬೋದು ಕೊಡ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ ಅಂತಂದೇಳಿ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಗಣ್ಯಮಾನ್ಯರು ಎಲ್ಲರೂ ಕೂಡ ಹಾಜರಾಗಿದ್ದೀರಿ. ತಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದ್ರ ಜೊತೆಗೆ ಯುವಕರು ಕೂಡ ಇವತ್ತು ಬಂದಿದ್ದೀರಿ, ತಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶಿವರಾಜ್ ಎಸ್ ತಂಗಡಗಿ ಸಾಹೇಬರ 55ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ನಿಮಿತ್ತ ನಮ್ಮ ಆತ್ಮೀಯ ಸೋದರರಾದಂಥ ವೀರೇಶ್ ವಕೀಲರು ಮತ್ತು ಮರಿಸ್ವಾಮಿ ಸಿಕೆ ಅವರು ಸೇರಿಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅವರಿಗೂ ನಮ್ಮ ಕಡೆಯಿಂದ ಅವರು ಅಭಿನಂದನೆ ತಿಳಿಸ್ತೇನೆ. ಯಾಕಂದ್ರೆ ಸಾವಿರ ಅಭಿವೃದ್ಧಿ ಮತ್ತು ಅವರ ಕಾರ್ಯಗಳನ್ನು ಮೆಚ್ಚಿ ಇವತ್ತು ವೃದ್ಧಾಶ್ರಮದಲ್ಲಿ ಈ ಕಾರ್ಯಕ್ರಮ ಹೇಗ್ ಬೇಕಾದ್ರೂ ಮಾಡ್ಬೋದಿತ್ತು. ಅಂದ್ರೆ ಅನ್ನೆಸೆಸರಿ ಎಲ್ಲೇ ಒಂದು ಕೇಕ್ ಕಟ್ ಮಾಡಿ ಏನೇನೋ ಯೂಸ್ಲೆಸ್ ತರ ಮಾಡ್ಬೋದಿತ್ತು. ಆದ್ರೆ ಒಂದು ವೈಚಾರಿಕತೆಯಿಂದ ಇಲ್ಲಿರುವಂತ ಹಿರಿಯ ಜೀವಿಗಳಿಗೆ ಮತ್ತು ಅನಾಥಾಶ್ರಮ ಅಂದ್ರೆ ಅವ್ರು ಯಾರು ಇಲ್ಲದಂತ ಅವ್ರಿಗೆ ಹಣ್ಣು ಹಂಪಲು ಮತ್ತು ಅವ್ರಿಗೆ ಪೌಷ್ಟಿಕ ಆದಂತ ಹಣ್ಣು ಹಂಪಲನ್ನು ಕೊಡೋದ್ರ ಮೂಲಕ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ. ಇದು ಹಿಂಗೆ ಮಾಡ್ಕೊಂತ ಹೋಗ್ಲು ಮತ್ತು ಅವರು ಸಹ ಸಾಬೃತ ಉನ್ನತ ಉತ್ತಂಗ ಸ್ಥಾನಕ್ಕೆ ಬೆಳಿಲಿ ಅಂತ ಹೇಳಿ ನಾವು ಆಶಿಸ್ತಾ ಮತ್ತೊಮ್ಮೆ ಶಿವರಾಜ್ ತಂಗಡಗಿ ಸಾಹೇಬರಿಗೆ 55ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರು ಇನ್ನೂ ಒಳ್ಳೊಳ್ಳೆ
ಹಬ್ಬದ ಶುಭಾಶಯಗಳ ಪ್ರಯುಕ್ತ ಇಂದು ನವಜೀವನ ವೃದ್ಧಾಶ್ರಮದಲ್ಲಿ ಬಂದು ಇಂದು ಅನ್ನ ಹಂಪಲು ವಿತರಣೆ ಮಾಡುವ ಕಾರ್ಯಕ್ರಮದಲ್ಲಿ ನಮ್ಮ ಮರ್ಷಮಣ್ಣ ಹಾಗೂ ವೀರೇಶ್ ಗೌಡರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಾವು ಶಿವರಾಜ್ ತಂಗಡಗಿ ಸಾಹೇಬರುಗಳಿಂದ ತಿಳಿದುಕೊಳ್ಳುವುದೇನೆಂದ್ರೆ, ಜನರ ಪರವಾಗಿ, ಶೋಷಿತರ ಪರವಾಗಿ, ಮಹಿಳೆಯರ ಪರವಾಗಿ ಕೆಲಸ ಮಾಡಿದಂತ ವ್ಯಕ್ತಿ, 3 ಸಾರಿ ಮಂತ್ರಿ, 1 ಸಾರಿ ಮಂತ್ರಿ ಆದವರು, 3 ಸಾರಿ ಶಾಸಕರಾದವರು, ನನಗೆ ಕೊಪ್ಪಳ ಕ್ಷೇತ್ರದ ಉಸ್ತುವಾರಿ ಸಚಿವರು. ಇವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅಲ್ಲಿರುವಂತ ಕಾರ್ಯಕರ್ತರು ಎಲ್ಲರೂ, ಕಾರಟಗಿ ತಾಲೂಕಿನ ಎಲ್ಲ ಕಾರ್ಯಕರ್ತರು ಕನಕಗಿರಿ ಸಾಹೇಬರು, ಇವರು ಶಿವರಾಜ್ ತಂಗಡಗಿ ಸಾಹೇಬರ ಜಯಂತಿ ಇದು ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರೂ ಬಂದು ಇಂದು ವೃದ್ಧಾಶ್ರಮದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲೆಲ್ಲರೂ ಭಾಗಿಯಾದಂತ ಕನ್ನಡ ಪರ ಸಂಘಟನೆಯವರು ಹಾಗೆ ವಿವಿಧ ಸಂಘಟನೆಯವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂತ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ಇವತ್ತೇನು ನಮ್ಮ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರುಗಳಾಗಿ, 3 ಬಾರಿ ಮಂತ್ರಿಗಳಾಗಿ, ಇವತ್ತು ಹಿಂದುಳಿದ ವರ್ಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರತಕ್ಕಂತ ಶಿವರಾಜ್ ಎಸ್ ತಂಗಡಿ ಸಾಹೇಬರ ಒಂದು 55ನೇ ಹುಟ್ಟುಹಬ್ಬದ ಆಚರಣೆಯನ್ನ ನಾವು ಇವತ್ತು ಗಂಗಾವತಿ ತಾಲೂಕಿನ ನವಜೀವನ ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡುವುದಕ್ಕಾಗಿ ತಾವೆಲ್ಲರೂ ಆಗಮಿಸಿರುವುದರಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ತರನಾಗಿ ಮಾನ್ಯ ಶಿವರಾಜ್ ತಂಗಡಿ ಸಾಹೇಬರು ಈ ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಕಾರ್ಯಗಳನ್ನ ನಿರ್ವಹಿಸಿದ್ದು ನಾವೆಲ್ಲರಿಗೂ ಗೊತ್ತಿದೆ. ಇವತ್ತು ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಅಧಿಕಾರ ಜೀವನೋದ್ದಕ್ಕೂ ಕನಕಗಿರಿ ವಿಧಾನಸಭಾ ಅತ್ಯಂತ ತೀವ್ರ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ತಾಲೂಕಾಗಿತ್ತು. ಇನ್ನು ತಾಲೂಕು ಸಮೇತ ಆಗಿದ್ದಿಲ್ಲ. ಇವತ್ತು ಅವರ ಅಧಿಕಾರಕ್ಕೆ ಬಂದ ತಕ್ಷಣ ನಮ್ಮ ಕಾರಟಗಿ ತಾಲೂಕು, ಕನಕಗಿರಿ ತಾಲೂಕು ಅಂತೇಳಿ 2 ತಾಲೂಕುಗಳನ್ನ ಇವತ್ತು ಅವರ ಅಧಿಕಾರಾವಧಿಯಲ್ಲಿ ಮಾಡಿಕೊಟ್ರು. ಅದೇ ತರನಾಗಿ ಇವತ್ತು ರೈಸ್ ಟೆಕ್ನಾಲಜಿ ಪಾರ್ಕ್ ಅನ್ನ ವಿಶೇಷವಾಗಿ ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ಆ ರೈಸ್ ಟೆಕ್ನಾಲಜಿ ಪಾರ್ಕ್ ಅನ್ನ ನಿರ್ಮಾಣ ಮಾಡಿದ್ರು. ಅದೇ ರೀತಿಯಾಗಿ ಯಥಾ ನೀರಾವರಿ ಪದ್ಧತಿಗಳನ್ನ ನಿರ್ಮಾಣ ಮಾಡಿದ್ರು. ಇವತ್ತು ಜನಸಾಮಾನ್ಯರಿಗೆ, ಬಡವರಿಗೆ, ಇವತ್ತು ಕೂಲಿ ಕಾರ್ಮಿಕರಿಗೆ, ದುಡಿಯುವ ವರ್ಗದವರಿಗೆ, ಪ್ರತಿಯೊಬ್ಬರಿಗೂ ಏನೆಲ್ಲ ಅನುಕೂಲ ಆಗ್ಬೇಕು ಅಂತೆಲ್ಲ ಅನುಕೂಲಗಳನ್ನ ಇವತ್ತು ನಮ್ಮ ಶಿವರಾಜ್ ತಂಗಡಿ ಸಾಹೇಬರು ಒಂದು ಅಧಿಕಾರ ಅವಧಿಯಲ್ಲಿ ಮಾಡ್ತಿದ್ದಾರೆ. ಇವತ್ತು ಹಳ್ಳಿಗಳಲ್ಲಿ ಹಲವಾರು ಸಮಸ್ಯೆಗಳು ಹಿಂದೆ ನಮ್ಮ ಕನಕಗಿರಿ ಕ್ಷೇತ್ರದಲ್ಲಿ ಕಾಣ್ತಾ ಇದ್ವು. ಇವತ್ತು ಯಾವುದೇ ಹಳ್ಳಿಗೆ ಹೋತಪ್ಪ ಅಂದ್ರೆ ನಾವು ಮಣ್ಣಿನ ರೋಡಿನ ಮೇಲೆ ತಿರುಗಾಡ್ತಕ್ಕಂಥ ವ್ಯವಸ್ಥೆ ಇತ್ತು. ಆಮೇಲೆ ಕೇರಿ ಓಣಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ಚರಂಡಿ ವ್ಯವಸ್ಥೆ ಇರಲಿಲ್ಲ. ಆಮೇಲೆ ನಮ್ಮ CC road ವ್ಯವಸ್ಥೆ ಇರಲಿಲ್ಲ, ಮನೆಗಳು ಇರಲಿಲ್ಲ. ಸಾಕಷ್ಟು ಸಮಸ್ಯೆಗಳಿಗೆ ಇವತ್ತು ಗೊಂದಲಕ್ಕೆ ಈಡಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಶಿವರಾಜ್ ತಂಗಡಿ ಸಾಹೇಬರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಆಗಮಿಸಿ ಇವತ್ತು ಇಂತೆಲ್ಲಾ ಸಮಸ್ಯೆಗಳನ್ನ ಆಲಿಸ್ಬಿಟ್ಟು ಇವತ್ತು ಪ್ರತಿ ಕ್ಷೇತ್ರದಲ್ಲಿ, ಪ್ರತಿ ಹಳ್ಳಿಗಳಲ್ಲಿ, ಇವತ್ತು ಪ್ರತಿಯೊಂದು ತಾಲೂಕು, ಇವತ್ತು ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ, ಕ್ಷೇತ್ರ ವ್ಯಾಪ್ತಿಯಲ್ಲಿ ಇವತ್ತು ಪ್ರತಿ ಹಳ್ಳಿಗಳಲ್ಲಿ ಇವತ್ತು CC road ನಿರ್ಮಾಣ ಮಾಡುವುದರ ಮುಖಾಂತರ, ಚರಂಡಿ ವ್ಯವಸ್ಥೆ ನಿರ್ಮಾಣ ಮಾಡುವುದರ ಮುಖಾಂತರ ಪ್ರತಿಯೊಬ್ಬರ ಸಮಸ್ಯೆಗಳನ್ನು ಇವತ್ತು ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತ ಆಗ್ಲಾರ್ದರೆ ಎಲ್ಲರನ್ನು ಸಮಾನ ಮನಸ್ಕಾರದಿಂದ ಕರೆದುಕೊಂಡು ಹೋಗಿ ಇವತ್ತು ಮೂರು ಬಾರಿ ಇವತ್ತು ಶಾಸಕರಾದ್ರು, 3 ಬಾರಿ ಮಂತ್ರಿಗಳಾಗಿ ಇವತ್ತು ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವುದರಲ್ಲಿ ಮುಂಚೂಣಿ ಘಟಕದಲ್ಲಿ ಇರುವಂತಹ ಶಾಸಕರು ಯಾರನ್ನಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಅದು ಶಿವರಾಜ್ ತಂಗಡಗಿ ಅವರು ಸಾಹೇಬರು ಅಂತ ಹೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವ್ರ ಇವತ್ತು ನಾವು ಹೊಗಳ್ತಾ ಇಲ್ಲ, ಇವತ್ತು ಅವ್ರು ಮಾಡಿರ್ತಕ್ಕಂಥ ಕೆಲಸ ಯಾವತ್ತೂ ಶಾಶ್ವತ ಆಗಿರ್ತಾವ. ನಾವ್ ಇವತ್ತು ಯಾರನ್ನ ನಾವು ದ್ವೇಷಿಸ್ತಾ ಇಲ್ಲ, ಯಾರನ್ನ ನಾವು ಅಲ್ಲೇ ಹೇಳ್ತಾ ಇಲ್ಲ. ಇವತ್ತು ಶಿವರಾಜ್ ತಂಗಡಗಿ ಸಾಹೇಬರು ಬಂದ ಮೇಲೆ ಯಾವ ರೀತಿಯಾಗಿ ನಮ್ಮ ಕ್ಷೇತ್ರದಲ್ಲಿ ಕೆಲಸಗಳಾಗಿದಾವೋ, ಅವರ ಬರಲಿಕ್ಕಿಂತ ಪೂರ್ವದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಯಾವ ರೀತಿಯ ಕೆಲಸಗಳಾಗ್ತಿದಾವ ಅಂತೇಳಿ ಹಿಂದೆ ಇರ್ತಕ್ಕಂಥ ಸರ್ಕಾರದಲ್ಲಿ ಹಲವಾರು ಘಟನೆಗಳನ್ನ ಆಗಿ ನಮ್ಮ ಕ್ಷೇತ್ರದಲ್ಲಿ ಬಡವರ ಮೇಲೆ ಅಲ್ಲೇ, ಇವತ್ತು ದೀನ ದಲಿತರ ಮೇಲೆ ಅಲ್ಲೇ, ಪ್ರತಿಯೊಬ್ಬರ ಮೇಲೆ ಅಲ್ಲೇ ದೌರ್ಜನ್ಯಗಳು ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ವು. ಇವತ್ತು ಅವ್ರು ಬಂದ ಮೇಲೆ ಕೆಲವೊಂದಿಷ್ಟು ಪ್ರಕರಣಗಳು ಕೂಡ ಖಂಡಿತ ಆಗಿದಾವ. ಎಲ್ಲಾ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರ. ಎಲ್ಲಾ ಕ್ಷೇತ್ರ ಎಲ್ಲಾ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಗಳು ಆಗ್ತಾ ಇದಾವು. ಇವತ್ತು ಅಸ್ಪೃಶ್ಯತೆ ಪ್ರತಿ ಜಿಲ್ಲೆ ಒಂದು ಈ ನಮ್ಮ ಅಸ್ಪೃಶ್ಯತೆ ಪೀಡಿತ ಜಿಲ್ಲೆಯಾಗಿ ಘೋಷಣೆ ಮಾಡ್ಬೇಕಂತ ಹೇಳಿ ನಾವೇ ಹೋರಾಟ ಮಾಡಿದ್ವಿ ಕೊಪ್ಪಳ ಜಿಲ್ಲೆಯನ್ನ. ಆ ಒಂದು ತರನಾಗಿ ಇವತ್ತು SP ಅವರಿಗೆ ಇಮಿಡಿಯೇಟ್ಲಿ ವಾರ್ನ್ ಮಾಡಿ ಇಮಿಡಿಯೇಟ್ಲಿ ಒಂದು ಈ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ SC ST ಕುಂದು ಕೊರತೆಗಳ ಸಭೆಯನ್ನ ಕರೆಯತಕ್ಕಂತ ಸಚಿವರು ಯಾರನ್ನ ಇದ್ರೆ ಶಿವರಾಜ್ ತಂಗಡಗಿ ಸಾಹೇಬರು. ಅವರ SP ಅವರ ನೇತೃತ್ವದಲ್ಲಿ, DC ಅವರ ನೇತೃತ್ವದಲ್ಲಿ ಕೊಪ್ಪಳದಲ್ಲಿ ಒಂದು ಸಭೆಯನ್ನ ನೆರವೇರಿಸಿದ್ರು. ಇವತ್ತು ಹಲವಾರು ಪ್ರಕರಣಗಳು ಆದ ನಂತರ ಅವರು ಅಲ್ಲೇ ಆದೇಶ ಮಾಡಿದ್ರು, ಇವತ್ತು ಯಾವುದೇ ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ಆಚರಣೆ ಏನಾದ್ರು ಬೆಳಕಿಗೆ ಬಂತಪ್ಪ ಅಂದ್ರೆ ಇಮಿಡಿಯೇಟ್ಲಿ ಮೇಲೆ ಅಧಿಕಾರಿಗಳ ಮೇಲೆ ಆಕ್ಷನ್ ನ ಕೈಗೊಳ್ತೀನಿ ಅಂತ ಹೇಳಿ ಹೇಳಿರ್ತಕ್ಕಂತ ಒಬ್ಬ ರಾಜಕಾರಣಿಗಳು. ಹಾಗಾಗಿ ಆ ನೋವನ್ನು ಉಂಡೋಗಿರ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ಬಡವರ ಕಷ್ಟ ಆಲಿಸ್ತಂತ ವ್ಯಕ್ತಿ, ಅಂತ ವ್ಯಕ್ತಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಹೆಣ್ಣು ಮಕ್ಕಳ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಅಸ್ಪೃಶ್ಯರ ಪರವಾಗಿ, ಇವತ್ತು ಅಲ್ಪಸಂಖ್ಯಾತರ ಪರವಾಗಿ, ಎಲ್ಲರ ಪರವಾಗಿ ಏಕಾಏಕಿ ಧ್ವನಿ ಎತ್ತತಕ್ಕಂಥ ವ್ಯಕ್ತಿ. ಹಾಗಾಗಿ ಸರಳ ಸಜ್ಜನಿಕೆ ಇವತ್ತು ದೀನ ದಲಿತರ ಬಂಧು ಆಶಾಕಿರಣ ಇವತ್ತು ನಮ್ಮ ಕನಕಗಿರಿ ವಿಧಾನಸಭಾ ಅಭಿವೃದ್ಧಿ ಅಧಿಕಾರರು ಕೂಡ. ಹಾಗಾಗಿ ಇನ್ನೂ ಹಲವಾರು ಕೆಲಸಗಳು ಅವರಿಂದ ಆಗ್ಬೇಕಾಗಿದಾವ, ಮುಂದೆ ಕೂಡ ಆಗ್ತಾವ. ಹಾಗಾಗಿ ಅಂತ ಒಬ್ಬ ಮಹಾನ್ ವ್ಯಕ್ತಿಯನ್ನ ಇವತ್ತು ಶಿವರಾಜ್ ಎಸ್ ತಂಗಡಿಗೆ ಅವರ ಒಂದು 55ನೇ ಹುಟ್ಟುಹಬ್ಬವನ್ನ ನಾವು ಅರ್ಥಪೂರ್ಣವಾಗಿ ಇವತ್ತು ನವಜೀವನ ವೃದ್ಧಾಶ್ರಮದಲ್ಲಿ ನಮ್ಮೆಲ್ಲ ಒಂದು ಬಳಗದಿಂದ ನಮ್ಮ ವಕೀಲ ನಮ್ಮ ವೀರೇಶ್ ವಕೀಲರಾಗಿರ್ಬೋದು, ನಮ್ಮ ಅಣ್ಣ ಉಲ್ಗಪ್ಪಣ್ಣ ಆಗಿರ್ಬೋದು, ತಿಮ್ಮಣ್ಣ ಮುಡಾಸ್ ಆಗಿರ್ಬೋದು, ನಮ್ಮ ಟೀಮ್ ಏನಿದೆ ಎಲ್ಲರೂ ಕಲ್ತ್ಕೊಂಡು ಇವತ್ತು ಸಾಹೇಬರಿಗೆ ಒಂದು ಒಳಿತಾಗ್ಲಿ, ಇನ್ನೂ ಅವ್ರ ಜೀವನ ಮುಂದೆ ಬೇರೆ ಬೇರೆ ಒಂದು ಪೊಸಿಷನ್ಗೆ ಹೋಗ್ಲಿ, ಮುಂದಿನ ದಿನಮಾನಗಳಲ್ಲಿ ಅವರ ಜೀವನ ಉದ್ದಕ್ಕೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರು ಬೆಳೀಲಿ, ಹೀಗೆ ಜನರ ಮಧ್ಯೆ ಅವರ ಜೀವನ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ಅವ್ರಿಗೆ ಇನ್ನೂ ನಮ್ಮ ಕ್ಷೇತ್ರದ ಜನತೆ ಆಶೀರ್ವಾದ, ರಾಜ್ಯದ ಜನತೆ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ಹೇಳಿ ನನ್ನ ಮತ್ತೊಮ್ಮೆ ಮತ್ತೊಮ್ಮೆ ಆಶೀರ್ಸ್ತಾ ನನಗೆ ಮಾತನಾಡೋ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮುಟ್ಟಿರ್ತಿದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ನಮ್ಮ ಎಲ್ಲ ಗಣ್ಯ ವ್ಯಕ್ತಿರೆಲ್ಲರೂ ಕೂಡ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಮ್ಮನ್ನು ಪ್ರೀತಿಸಿ ನಮ್ಮ ವೃದ್ಧಾಶ್ರಮವನ್ನು ನೀವು ಅಭಿಮಾನಿಸಿ ಈ ಸಮಯದಲ್ಲಿ ನಿಮ್ಮ ನಿಮ್ಮ ಒಂದು ಸಂತೋಷವನ್ನು ನಮ್ಮ ಕೂಡ ಹಂಚ್ಕೋಬೇಕಂತ ಉದ್ದೇಶದಿಂದ ನೀವು ಇಲ್ಲಿ ಬಂದಿದ್ರಿ. ಅದಕ್ಕೂ ನಿಮಗೆ ನಾನು ತುಂಬಾ ಸಂತೋಷದಿಂದ ನಾನು ನಿಮಗೆ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಪ್ರಾಮುಖ್ಯವಾಗಿ ಇವತ್ತು ನಮ್ಮ ಜನಪ್ರಿಯರಾದ ಮಿನಿಸ್ಟರ್ ನಮ್ಮ ಶಿವರಾಜ್ ಎಸ್ ತಂಗಡಿಗೆ ಅವರಿಗೆ ನಾನು ಮುಂಜಾನೆ ನಾವು ತಿಳಿಸಿದ್ವಿ. ಅದೇ ಈಗ ಮತ್ತೊಂದು ಸಾಲ ಅವರಿಗೆ ಜನ್ಮದಿನ ಶುಭಾಶಯಗಳನ್ನು ನಾವು ತಿಳಿಸ್ತಾ ಇದ್ವಿ. ಅವರು ಮತ್ತೆ ಅವ್ರ ಪರವಾಗಿ ನಮ್ಮ ಇವರು ಎಲ್ಲ ಕೂಡ ತಿಳಿಸಿದ್ದಾರೆ, ಏನೇನು ಮಾಡಿದಾರೋ ಏನೇನು ಇಲ್ಲ ಅಂತ. ಅದೇ ರೀತಿಯಾಗಿ ನಮ್ಮ ಹಿರಿಯ ಜೀವಿಗಳನ್ನು ಕೂಡ ಸ್ವಲ್ಪ ಅವರು ನೆನಪಿಟ್ಕೊಂಡು ಕಣ್ಣಿಟ್ಕೊಂಡು ಸ್ವಲ್ಪ ನಮಗೆ ಇಲ್ಲಿ ಏನು ಬೇಕಾಗಿದ್ದೋ, ಈ ಆಶ್ರಮದಲ್ಲಿ ಯಾರಿದ್ದಾರೆ, ಯಾರು ಬರ್ತಾ ಇದಾರೆ, ಅವ್ರಿಗೆ ಏನು ಸವಲತ್ತಿದೆ ಸವಲತ್ತಿಲ್ಲ ಅನ್ನೋ ಒಂದು ಆಲೋಚನೆ ಅವರು ಮಾಡಿಕೊಂಡು, ಮತ್ತೆ ಇಂಥ ಸಹೋದರಗಳನ್ನು ನಮಗೆ ಇಲ್ಲಿ ಕಲಿಸಿ, ಮತ್ತೆ ನಮಗೆ ಇಲ್ಲಿ ಬೇಕಾಗಿರುವಂತ ಸೌಲಭ್ಯಗಳನ್ನು ಕೊಟ್ರೆ ನಮಗೂ ಚೆನ್ನಾಗಿರ್ತದೋ. ಯಾಕಂದ್ರೆ ಇವ್ರು ಹೇಳಿದ್ರು ಯಾರ್ಯಾರಿಗೆ ಏನ್ ಕೊಟ್ಟಿದ್ರು, ಏನೇ ಕೊಟ್ಟಿದ್ರು ಅಂತ, ಏನ್ ಮಾಡಿದ್ರು, ಅವ್ರು ಮಾಡಿದ ಡೆವಲಪ್ಗಳಂತ ಎಲ್ಲ ತಿಳಿಸಿದ್ರು. ಅದೇ ರೀತಿಯಾಗಿ ಮರ್ಸಮ್ ಅವರು, CK ಮರ್ಸಮ್ ಅವರು ಎಲ್ಲ ನಮಗೂ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಈ ವೃದ್ಧಾಶ್ರಮಕ್ಕೆ ಬೇಕಾಗಿರುವಂತ ಸಹಾಯ, ಯಾಕಂದ್ರೆ ಅವರು ಬರಬೇಕು ಅನ್ನೋದು ಓದು ಸಾಲ ಬರ್ತವಂತ ನಮಗೆ ಟೈಮಿಂಗ್ ಕೊಟ್ಟಿದ್ರು. ಎಲ್ಲ ಪೊಲೀಸರು ಬಂದ್ರು, ಎಲ್ಲ ಬಂದ್ರು, ಅವ್ರು ಬಂದಿಲ್ಲ. ಒಂದು ನಿಮಿಷ ನಮಗ್ ಬಂದೋಗಿದ್ರೆ ನಮ್ಗೆ ಎಷ್ಟೋ ಸಂತೋಷವಾಗುತ್ತಿತ್ತು, ಆದ್ರೆ ಬರೋದಾಗ್ಲಿಲ್ಲ. ಈ ಸಾರಿ ಕೂಡ ಇವತ್ತು ಲಯನ್ಸ್ ಕ್ಲಬ್ ಬಂದಿದ್ರಂತ ನಮಗೆ ಸುದ್ದಿ ಬಂತು, ಆದ್ರೆ ಇಲ್ಲಿಗೆ ಬಂದಿಲ್ಲ. ನಮಗ್ ತುಂಬಾ ನೋವಾಗೈತೆ. ಆದ್ರೆ ಇವರೆಲ್ಲರೂ ಬಂದು ನಮಗೆ ಆ ನೋವದ ಮೇಲೆ ಸ್ವಲ್ಪ ಔಷಧ ಹಚ್ಚಿ ಆ ನೋವನ್ನು ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ನಾನು ಇವರಿಗೇನೆ ಅದು ಅವ್ರಿಗೂ ನಾನು ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾನು ಪ್ರಾಮುಖ್ಯವಾಗಿ ನಾನು ಏನು ಅಂದ್ರೆ, ಇನ್ನ ಮುಂದೆ ಕೂಡ ನಮ್ಮ ತಂಗಡಿ ಸಾಹೇಬರು ಒಳ್ಳೆ ರೀತಿಯಾಗಿ ಇನ್ನ ಉನ್ನತ ಸ್ಥಿತಿ ಅಂದ್ರೆ, ಮತ್ತೆ ಯಾಕೆ ನಾವು ಮುಂಜಾನೆ ನಾವು ಮಾತಾಡಿದೀವಿ, ಅವ್ರಿಗೆ ಇನ್ನ ದೊಡ್ಡ ಅವೇನಂತಾರ ಮಿನಿಸ್ಟರ್, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ, ಯಾಕಂದ್ರೆ ಅರ್ಹತೆ ಇದೆ. ಅರ್ಹತೆ ಇಲ್ಲದ್ರೆ ನಾವು ಹೇಳಕ ಬರೋದಿಲ್ಲ. ಯಾಕಂದ್ರೆ ಈ ನಮ್ಮ ರಾಜ್ಯ ಪ್ರಜೆಗಳೇ ಅವರಿಗೆ ಕೊಟ್ಟಿದ್ದಾರೆ ಅಧಿಕಾರ. ಮುಂದೆ ಕೂಡ ಆ ಅಧಿಕಾರ ಅವ್ರು ಕೊಡಬಹುದು. ಯಾಕಂದ್ರೆ ಆ ಶಕ್ತಿ, ಆ ಜ್ಞಾನ, ಆ ಪ್ರತ್ಯೇಕತೆ ಅವರಿಗಿದೆ. ಅದಕ್ಕೆ ಕೊಡ್ಬೇಕಂತ ನಾನು ಆ ದೇವರಿಗೆ ನಾನು ಪ್ರಾರ್ಥನಾ ಮಾಡ್ತೇನೆ. ಅವ್ರಿಗೆ ಸಂಪೂರ್ಣ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಒಂದು ಸಾಲ ನಮ್ಮ ಈ ನವಜೀವನ ವೃದ್ಧಾಶ್ರಮಕ್ಕೆ ಭೇಟಿ ಮಾಡ್ಬೇಕಂತ ನಮ್ಮ ಎಲ್ಲರ ಪ್ರಮುಖ, ಇವರೆಲ್ಲರ ಪರವಾಗಿ, ಈ ಟಿವಿ ಪರವಾಗಿ ನಾನು ನನ್ನನ್ನು ವಿನಂತಿಸ್ಕೊಳ್ತಾ ಇದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಅದೇ ರೀತಿಯಾಗಿ ನಮ್ಮ ಕಂಪನಿಯಿಂದ ಬಂದಿರುವಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಮತ್ತೆ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಯಾರ್ಯಾರು ಬಂದಿದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ವೇದಿಕೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ಅವರು ಕೂಡ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಈಗ ಅವ್ರದ್ದು.
ಇವತ್ತು ನಮ್ಮ ಮಿನಿಸ್ಟರ್ ಸಾಹೇಬರು ನಮ್ಮ ಏರಿಯಾದಲ್ಲಿ ಅಂದ್ರೆ ಇಲ್ಲಿ ಇಲ್ಲ, ಅವ್ರು ಬೆಂಗಳೂರಾಗ ಇದ್ದಾರೆ ಅಂತ ನಮಗ ಸುದ್ದಿ ಬಂತು. ಅವ್ರು ಇದ್ರೆ ಇಲ್ಲಿಗೆ ಬರ್ತಿದ್ರು ಒಂದು ನಂಬಿಕೆ ನಮಗಿತ್ತು. ಅದಕ್ಕ ಅವ್ರು ಇಲ್ಲ, ಬರ್ಲಿಲ್ಲ. ಇನ್ನೊಂದ್ಸಲ ಅವರು ಬರ್ಲಿಕ್ಕೆ ಅವಕಾಶ ಇದೆ. ಅವ್ರು ಬಂದು ನಮ್ಮ ಈ ವೃದ್ಧಜೀವಿಗಳನ್ನು ಸ್ವಲ್ಪ ನೋಡಿ ಅವ್ರಿಗೆ ಬೇಕಾಗಿರುವಂತಹ ಒಂದು ಸಂತೋಷವಾದಂತ ಸಹಾಯವನ್ನು ಮಾಡಿ ಹೋಗ್ಬೇಕಂತ ನಾವು ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ.